ಪುರ ಹೆಸರಿನ ಊರಿತ್ತು ಅಲ್ಲಿ ರೇಖಾ ಅವನ ಗಂಡ ರಾಧೆ ಜೊತೆ ವಾಸ ಆಗಿದ್ಲು ಇಬ್ರಿಗೂ ಕೂಡ ವಯಸ್ಸಾಗಿತ್ತು ಅವರಿಬ್ರಿಗೆ ಮಕ್ಕಳು ಕೂಡ ಇರಲಿಲ್ಲ ಮನೆ ನಡೆಸ್ಬೇಕು ಅಂತ ರಾಧೆ ಊರಲ್ಲಿ ರಿಕ್ಷಾ ಓಡಿಸ್ತಾ ಇದ್ದ ಅವನ ಮನೆ ಪಕ್ಕದಲ್ಲಿ ಸುಶಾಂತ್ ಮತ್ತು ಅಶ್ಮಿತಾ ಮನೆ ಇತ್ತು ಸುಶಾಂತ್ ಒಬ್ಬ ಯುವಕನಾಗಿದ್ದ ರಾಧೆ ಜೊತೆ ಅವನು ರಿಕ್ಷಾ ಓಡಿಸ್ತಾ ಇದ್ದ ಒಂದಿನ ಬೆಳಗ್ಗೆ ಬೆಳಗ್ಗೆ ಸುಶಾಂತ್ ರಾಧೆ ಮನೆ ಹತ್ರ ಬಂದು ಜೋರಾಗಿ ಕೂಗ್ತಾನೆ ರಾಧಾ ಸ್ಟ್ಯಾಂಡ್ ಬರೋದಿಲ್ವಾ ರಾಧೆ ಹೇಳ್ತಾನೆ ಬರ್ತಾ ರಾಧೆ ಸ್ವಲ್ಪ ಹೊತ್ತಾದ್ಮೇಲೆ ಮನೆಯಿಂದ ಹೊರಗಡೆ ಬರ್ತಾನೆ ರಿಕ್ಷಾ ಸ್ಟ್ಯಾಂಡ್ ಹತ್ರ ಹೋಗೋದಿಕ್ಕೆ ಏನಾಯ್ತು ರಾಧೆ ಅವ್ರೆ ಇತ್ತೀಚೆಗೆ ಸ್ವಲ್ಪ ಲೇಟ್ ಆಗಿ ಬರ್ತಾ ಇದ್ದೀರಾ ಏನಾದ್ರೂ ಸುಶಾಂತ್ ಮಗನೆ ವಯಸ್ಸಾಗ್ತಿದ್ದ ಆಗ್ತಿದ್ದಾಗೆ ಕಷ್ಟಗಳು ಕೂಡ ಜಾಸ್ತಿ ಆಗ್ತಿದೆಯಪ್ಪ ನಿದ್ದೆಯಿಂದ ಇತ್ತೀಚೆಗೆ ಅವರಿಬ್ರು ರಿಕ್ಷಾ ತಗೊಂಡು ರಿಕ್ಷಾ ಸ್ಟ್ಯಾಂಡ್ ಹತ್ರ ಹೊರಡ್ತಾರೆ ರಾಧೆ ರಿಕ್ಷಾ ಓಡಿಸ್ತಾ ಓಡಿಸ್ತಾ ಪೂರ್ತಿ ದಿನವನ್ನ ಕಳೀತಾನೆ ಮತ್ತೆ ರಾತ್ರಿ ಆಗ್ತಿದ್ದ ಹಾಗೇನೆ ಮನೆಗ್ ಬರ್ತಾನೆ ರೇಖಾ ಓ ರೇಖಾ ಎಲ್ಲಿದ್ಯಾ ಸ್ವಲ್ಪ ನೀರ್ ಕೊಡು ಯಾಕೋ ಹುಷಾರಿಲ್ದಿರೋ ತರ ಅನಿಸ್ತಿದೆ ರೇಖಾ ಅಡ್ಗೆ ಮನೆಯಿಂದ ನೀರ್ ತಗೊಂಡು ಬರ್ತಾಳೆ ಮತ್ತೆ ರಾಧೆಗೆ ಕೊಡ್ತಾಳೆ ಮತ್ತೆ ಅವನನ್ನ ಕೇಳ್ತಾಳೆ ಏನಾಯ್ತು ಇವತ್ ತುಂಬಾ ಸುಸ್ತಾದ ಹಕ್ಕ ಅಂತಿದ್ದೀರಾ ರೇಖಾ ನಮ್ಗೆ ಮಕ್ಕಳಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ನಮ್ಮ ಈ ವಯಸ್ಸಲ್ಲಿ ಅವರು ಚೆನ್ನಾಗಿ ನೋಡ್ಕೋತಾ ಇದ್ರು ಇನ್ನು ನನ್ ಆಗಲ್ಲ ರೇಖಾ ಇನ್ ಮುಂದೆ ಇಷ್ಟೊಂದ್ ತಡವಾಗಿ ಕೆಲಸ ನನ್ನ ನನ್ ಆಗಲ್ಲ ಊರಿನಲ್ಲಿ ಸರ್ಕಾರದವರು ಬಸ್ನ ವ್ಯವಸ್ಥೆ ಕೂಡ ಮಾಡ್ತಿದ್ದಾರೆ ಇನ್ನು ಮುಂದೆ ದಿನದ ಸಂಬಳ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಅದರಲ್ಲಿ ನಮ್ಮ ಜೀವನ ಸಾಗ್ಸೋದು ತುಂಬಾ ಕಷ್ಟ ಆಗುತ್ತೆ ಪರವಾಗಿಲ್ಲ ಏನಾದರೂ ಒಂದು ಆಗುತ್ತೆ ಪರಮೇಶ್ವರ ನಮ್ಮನ್ನ ನೋಡ್ತಾನೆ ಅವನು ಯಾವತ್ತೂ ನಮ್ಮ ಕೈ ಬಿಡೋದಿಲ್ಲ ನೀನ್ ಸರಿಯಾಗಿ ಹೇಳ್ತಿದ್ದೀಯ ರೇಖಾ ನೋಡ್ತಾಳೆ ಅವಳ ಗಂಡನ ದೇಹ ತುಂಬಾ ಬಿಸಿಯಾಗಿರುತ್ತೆ ಅವನ ಆರೋಗ್ಯ ತುಂಬಾನೇ ಹದಗೆಟ್ಟಿರುತ್ತೆ ಆಗ ಅವನ ಮನೆಯ ಹೊರಗಡೆ ಸುಶಾಂತ್ ಬರ್ತಾನೆ ಮತ್ತೆ ಕೂಗೋಕ್ ಶುರು ಮಾಡ್ತಾನೆ ರಾಧೆ ಅವ್ರೆ ರಾಧೆ ಅವ್ರೆ ಬನ್ನಿ ರಿಕ್ಷಾ ಓಡಿಸೋದಕ್ ಬರೋದಿಲ್ವಾ ರೇಖಾ ಹೊರಗಡೆ ಬರ್ತಾಳೆ ಮತ್ತೆ ಸುಶಾಂತ್ ಗೆ ಹೇಳ್ತಾಳೆ ಮಗನೇ ಸುಶಾಂತ್ ಬೇಗ ಯಾರಾದ್ರೂ ಡಾಕ್ಟರ್ನ ಕರ್ಸು ಅವ್ರ ಆರೋಗ್ಯ ತುಂಬಾನೇ ಹಾಳಾಗಿದೆ ಹೌದಾ ತಡೀರಿ ನಾನು ಈಗ್ಲೇ ಹೋಗಿ ಯಾವ್ದಾದ್ರು ಡಾಕ್ಟರ್ನ ಕರ್ಕೊಂಡ್ ಬರ್ತೀನಿ ಸುಶಾಂತ್ ಮನೆಗೆ ಡಾಕ್ಟರ್ನ ಬೇಗ ಕರ್ಕೊಂಡ್ ಬರ್ತಾನೆ ಇವರ ಆರೋಗ್ಯ ಸ್ಥಿತಿ ತುಂಬಾ ಗಂಭೀರವಾಗಿದೆ ಇವರು ವಿಶ್ರಾಂತಿ ಪಡಿಬೇಕು ಇಲ್ಲ ನಾನು ಕೆಲಸ ಮಾಡ್ತೀನಿ ಆದ್ರೆ ನೀವ್ ವಿಶ್ರಾಂತಿ ತಗೊಂಡಿಲ್ಲ ಅಂದ್ರೆ ಇದು ನಿಮ್ಗೆ ತುಂಬಾ ಗಂಭೀರವಾಗಿ ಪರಿಣಾಮ ಬಿಡುತ್ತೆ ಡಾಕ್ಟರ್ ಸ್ವಲ್ಪ ಔಷಧಿಯನ್ನ ಬರೆದುಕೊಟ್ಟು ಹೋಗ್ತಾರೆ ಸುಶಾಂತ್ ಔಷಧಿಯ ಚೀಟಿಯನ್ನ ನೋಡ್ತಾನೆ ಮತ್ತೆ ರೇಖಾಗ್ ಹೇಳ್ತಾನೆ ಈ ಔಷಧಿಗಂತೂ ತುಂಬಾನೇ ಬೆಲೆ ಬಾಳುತ್ತೆ ನೀವಿದ ಹೇಗೆ ಖರೀದಿ ಮಾಡ್ತೀರಾ ರಾಧೆ ಅವರಂತೂ ಈಗ ರಿಕ್ಷಾ ಕೂಡ ಓಡಿಸ್ತಾ ಇಲ್ಲ ನಾನ್ ಮಾಡ್ತೀನಿ ಹೇಗಾದ್ರೂ ದುಡ್ಡು ಮಾಡ್ಕೊಂಡು ನನ್ ಗಂಡನ್ ಆರೋಗ್ಯನ ಸರಿ ಮಾಡ್ತೀನಿ ಸುಶಾಂತ್ ಅವನ ಮನೆಗ್ ಬರ್ತಾನೆ ಆಗ ಅವ್ನ ಹೆಂಡತಿ ಅಶ್ಮಿತಾ ಅವ್ನ ಕೇಳ್ತಾಳೆ ಎಲ್ಲಿದ್ರಿ ನೀವು ನೀವ್ ಕೆಲ್ಸಕ್ ಹೋಗಿರ್ಲಿಲ್ವಾ ಯಾವಾಗ್ ನೋಡಿದ್ರು ರಾಧೇಜಿ ರಾಧೇಜಿ ಅಂತಿರ್ತೀರಾ ನಾಳೆಯಿಂದ ಊರಲ್ಲಿ ಬಸ್ ಓಡೋದಾಗ ಶುರು ಮಾಡುತ್ತೆ ಅವಾಗ ಎಲ್ಲಿಂದ ದುಡ್ಡು ಮಾಡ್ತೀರಾ ಮತ್ತೆ ನೋಡಿ ಅವರಿಂದ ನೀವಿವತ್ತು ಕೂಡ ಕೆಲ್ಸಕ್ ಹೋಗಿಲ್ಲ ಅಯ್ಯೋ ಯೋಚನೆ ಮಾಡಕ್ ಹೋಗ್ಬೇಡ ರಾಧೆ ಅವ್ರ ಆರೋಗ್ಯ ಪರಿಸ್ಥಿತಿ ಚೆನ್ನಾಗಿಲ್ಲ ಅವ್ರ ನಾಳೆಯಿಂದ ರಿಕ್ಷಾ ಓಡಿಸೋದಿಲ್ಲ ಅವ್ರ ಕಸ್ಟಮರ್ಸ್ನೆಲ್ಲಾ ನನ್ ಕಡೆ ಹೇಳ್ಕೊಂಡ್ಬಿಡ್ತೀನಿ ನೋಡ್ತಾ ಇರ್ರೆ ನೀನು ಆಮೇಲೆ ಇನ್ನೇನು ನಾನ್ ಚೆನ್ನಾಗಿ ದುಡಿಮೆ ಮಾಡ್ಕೋತೀನಿ ಸರಿ ಇವತ್ತು ಸ್ವಲ್ಪ ರೆಸ್ಟ್ ತಗೋತೀನಿ ನಾಳೆಯಿಂದ ನಾನು ರಿಕ್ಷಾ ಓಡ್ಸೋದಕ್ ಶುರು ಮಾಡ್ತೀನಿ ಮಾರನೇ ದಿನ ಆಗುತ್ತೆ ಸುಶಾಂತ್ ಅವನ ರಿಕ್ಷಾ ಕಡೆ ಹೋಗ್ತಾ ಇರ್ಬೇಕಾದ್ರೆ ಅವ್ನ್ ನೋಡ್ತಾನೆ ರೇಖಾ ಕೈಯಲ್ಲಿ ಕೀ ಹಿಡ್ಕೊಂಡು ಎಲ್ಲೋ ಹೋಗ್ತಾ ಇರ್ತಾಳೆ ಸುಶಾಂತ್ ಅವಳನ್ನ ಕೇಳ್ತಾನೆ ಶುಭೋದಯ ರೇಖಾ ಅವರೇ ಇಷ್ಟ ನಾನು ರಿಕ್ಷಾ ಓಡ್ಸೋಕ್ ಹೋಗ್ತಾ ಇದ್ದೀನಿ ಈಗ ನಾನು ಕೆಲಸ ಮಾಡಿಲ್ಲ ಅಂದ್ರೆ ದುಡ್ಡು ಹೇಗ್ ಬರುತ್ತೆ ಮತ್ತೆ ನಾನು ಗಂಡಂಗೆ ನಾನು ಔಷಧಿ ಹೇಗ್ ತರಲಿ ಇದಕ್ಕೂ ಮುಂಚೆ ಯಾವತ್ತಾದ್ರೂ ರಿಕ್ಷಾ ಓಡಿಸಿದೀರಾ ನಿಮ್ ರಿಕ್ಷಾ ಓಡ್ಸಕ್ ಬರುತ್ತಾ ಹೌದು ಮಗ್ನೆ ನನ್ಗೆ ರಿಕ್ಷಾ ಇಂದ ಹಿಡಿದು ಗಾಡಿವರೆಗೂ ಎಲ್ಲ ಓಡ್ಸೋಕ್ ಬರುತ್ತೆ ನಡಿ ನಾನು ಹೊರಡ್ತೀನಿ ಮತ್ತಿವತ್ ನಾನು ನನ್ನ ಗಂಡನ ಗ್ರಾಹಕರನ್ನ ಅವರೆಲ್ಲರೂ ಎಲ್ಲಿಗೆ ಹೋಗಬೇಕೋ ಅಲ್ಲಿಗೆ ಬಿಟ್ಟು ಬರ್ತೀನಿ ರೇಖಾ ಅಲ್ಲಿಂದ ಅವಳ ರಿಕ್ಷಾ ಹತ್ರ ಹೋಗ್ತಾಳೆ ಮತ್ತು ರಿಕ್ಷಾನ ಸ್ಟಾರ್ಟ್ ಮಾಡಿ ಅಲ್ಲಿಂದ ಹೊರಡ್ತಾಳೆ ಆಗ ಸುಶಾಂತ್ ಮನ್ಸಲ್ಲೇ ಯೋಚನೆ ಮಾಡ್ತಾನೆ ಈ ಮುದುಕಿ ಏನ್ ಮಾಡ್ತಾಳೆ ಅಲ್ಲ ಇಳ್ಕಲ್ಲಿ ಅಷ್ಟೆಲ್ಲ ಮಾಡಕ್ ಆಗುತ್ತಾ ರೇಖಾ ರಿಕ್ಷಾ ಸ್ಟ್ಯಾಂಡ್ ಹತ್ರ ತಲುಪ್ತಾಳೆ ಮತ್ತೆ ನೋಡ್ತಾಳೆ ಅವಳ ರಿಕ್ಷಾನಲ್ಲಿ ನಲ್ಲಿ ಯಾರು ಕೂಡ ಕೂತ್ಕೊಳ್ಳೋದಿಲ್ಲ ಆಗ ಒಬ್ಬ ವ್ಯಕ್ತಿ ರೇಖಾ ಹತ್ರ ಬಂದು ಅವಳಿಗೆ ಹೇಳ್ತಾನೆ ಅದೇ ಅಮ್ಮ ಅವ್ರೆ ರಿಕ್ಷಾ ಓಡಿಸೋದನ್ನ ಬಿಟ್ಬಿಡಿ ಇನ್ ಮುಂದೆ ಎಲ್ರು ಬಸ್ನಲ್ಲ ಓಡಾಡ್ತಾರೆ ನೀವ್ ಯಾವ ಜಾಗ ಕರ್ಕೊಂಡು ತಗೋತಿರೋದ್ ರೂಪಾಯಿ ಕೇವಲ ರೂಪಾಯಿ ತಗೊಂಡು ಹೋಗಿ ಹೋಗಿ ಈ ರಿಕ್ಷಾ ನಾರ ರೇಖಾ ತುಂಬಾ ಹೊತ್ತು ಕಾಯ್ತಾ ಇದ್ರು ಕೂಡ ಯಾರು ಕೂಡ ಅವಳ ರಿಕ್ಷಾ ಹತ್ತೋದಕ್ಕೆ ಬರ್ಲೇ ಇಲ್ಲ ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಮಧ್ಯಾಹ್ನ ಮೂರ್ ಗಂಟೆ ಆಗಿ ಹೋಗುತ್ತೆ ಅವಳು ನಿರಾಶೆಯಿಂದ ರಿಕ್ಷಾ ತಗೊಂಡು ಮನೆ ಕಡೆ ಹೊರಡ್ತಾಳೆ ಹೀಗೆ ಆದ್ರೆ ನನ್ನ ನನ್ನ ಗಂಡಂಗೆ ಔಷಧಿ ಹೇಗೆ ತಗೊಂಡ್ಲಿ ಈಗ ನಾನು ಏನು ಮಾಡ್ಲಿ ಅವಳು ಹೀಗೆ ಮಾತಾಡ್ತಾ ಹೋಗ್ತಾ ಇರುವಾಗ ಅದೇ ಹೊತ್ತಿಗೆ ಒಬ್ಬ ಸಾಧು ರಿಕ್ಷಾ ನಿಲ್ಲಿಸ್ತಾನೆ ರೇಖಾ ಅವನನ್ನ ನೋಡಿ ರಿಕ್ಷಾನ ನಿಲ್ಲಿಸ್ತಾಳೆ ನಿಮ್ಮಿಂದ ಸಹಾಯ ಆಯ್ತು ಧನ್ಯವಾದಗಳು ನೀವು ನನ್ನ ನೋಡಿ ರಿಕ್ಷಾ ನಿಲ್ಸಿದ್ರೆ ನಾನು ಎಷ್ಟೋ ದಿನಗಳಿಂದ ಯಾತ್ರೆ ಮಾಡ್ತಿದ್ದೆ ಈಗ ನಾನು ಮನೆಗೆ ಹೋಗ್ಬೇಕು ಆದ್ರೆ ನನ್ನ ಕಾಲಲ್ಲಿ ಆಣಿಯಾಗಿದೆ ಪರವಾಗಿಲ್ಲ ಸಾಧು ಅವರೇ ನೀವು ನನ್ನ ರಿಕ್ಷಾದಲ್ಲಿ ಕೂತ್ಕೊಳ್ಳಿ ನಾನು ನಿಮ್ಮನ್ನ ಮನೆವರೆಗೂ ಬಿಡ್ತೀನಿ ಸಾಧು ರಿಕ್ಷಾನಲ್ಲಿ ಕೂತ್ಕೋತಾರೆ ಮತ್ತೆ ರೇಖಾ ಸಾಧುನ ಪೆಹರನ್ಪುರದ ಪರ್ವತದ ಹತ್ರ ಕರ್ಕೊಂಡೋಗಿ ಬಿಡ್ತಾಳೆ ಆದರೆ ಇಳಿಯುವಾಗ ಸಾಧು ಹೇಳ್ತಾನೆ ನನ್ನನ್ನು ಇಲ್ಲಿ ಬಿಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು ಆದರೆ ನಿಮಗೆ ಕೊಡೋದಕ್ಕೆ ನನ್ನ ಹತ್ರ ಏನು ಕೂಡ ಉಳಿದಿಲ್ಲ ಪರವಾಗಿಲ್ಲ ಸಾಧುಗಳೇ ನಿಮ್ ಸೇವೆ ಮಾಡೋದಕ್ಕೆ ನನ್ಗೆ ಅವಕಾಶ ಸಿಕ್ತು ಅದೇ ನನ್ ಸೌಭಾಗ್ಯ ಇಷ್ಟೊಂದು ವಯಸ್ಸಾದರೂ ಕೂಡ ನೀವ್ ಎಷ್ಟೆಲ್ಲ ಕಷ್ಟ ಪಡ್ತಾ ಇದೀರ ಖಂಡಿತವಾಗ್ಲು ಸಮಸ್ಯೆ ಇರಬೇಕು ಸಾಧು ಅವರ ಜೋಲೆಗೆ ಕೈ ಹಾಕ್ತಾರೆ ಮತ್ತೆ ರಿಕ್ಷಾ ನಲ್ಲಿ ಹಾಕುವಂತ ಒಂದು ಪಕ್ಷಿಯ ಗೊಂಬೆಯನ್ನ ಅವಳಿಗೆ ಕೊಡ್ತಾರೆ ಮತ್ತೆ ರೇಖಾಗೆ ಹೇಳ್ತಾರೆ ಇತ್ತಗೊಳ್ಳಿ ಇದನ್ನ ನಿಮ್ಮ ರಿಕ್ಷಾಗೆ ಕಟ್ಟಾಕಿ ಇದನ್ನ ಹಾಕ್ತಿದ ಹಾಗೆ ನಿಮ್ಮ ರಿಕ್ಷಾ ಹಾರೋದಕ್ಕೆ ಶುರು ಮಾಡುತ್ತೆ ಅಷ್ಟನ್ನ ಹೇಳಿ ಸಾಧು ಅಲ್ಲಿಂದ ಹೊರಡ್ತಾರೆ ಮತ್ತೆ ಗೊಂಬೆಯನ್ನ ನೋಡ್ತಾಳೆ ಮತ್ತೆ ಅವಳ ರಿಕ್ಷಾ ನಲ್ಲಿ ನೇತ್ ಹಾಕ್ತಾಳೆ ಹಾಗೆ ನ ಅಕ್ಕಪಕ್ಕದಲ್ಲಿ ಎರಡು ರೆಕ್ಕೆ ಬರುತ್ತೆ ಮತ್ತೆ ರಿಕ್ಷಾ ಹಾರೋಕ್ ಶುರು ಮಾಡುತ್ತೆ ಅರೆ ಈ ರಿಕ್ಷಾ ನಿಜವಾಗ್ಲೂ ಹಾರ್ತಾ ಇದೆ ವಾಹ್ ಎಷ್ಟು ಚೆನ್ನಾಗಿದೆ ರೇಖಾ ರಿಕ್ಷಾ ಹಾರಿಸ್ಕೊಂಡು ರಿಕ್ಷಾ ಸ್ಟ್ಯಾಂಡ್ ಹತ್ರ ಬರ್ತಾಳೆ ಆ ವ್ಯಕ್ತಿ ಮತ್ತೊಂದ್ಸಲ ರೇಖಾ ಹತ್ರ ಬರ್ತಾನೆ ಅವನು ರೇಖಾಗೆ ರಿಕ್ಷಾ ಮಾರೋದಕ್ಕೆ ಅಂತ ಹೇಳಿರ್ತಾನೆ ನೀವು ನನ್ನ ಕ್ಷಮಿಸಿಬಿಡಿ ದಯವಿಟ್ಟು ನಿಮ್ ರಿಕ್ಷಾದಲ್ಲಿ ನನ್ನ ನಿಮ್ಮ ರಾಕೆಟ್ ರಿಕ್ಷಾದಲ್ಲಿ ಕೂರ್ಸ್ಕೋತೀರಾ ನಾನು ನಿಮಗೆ ಇನ್ನೂರು ರೂಪಾಯಿ ಕೊಡ್ತೀನಿ ಕೃಪೆ ತೋರಿಸಿ ನಿಮ್ಮ ರಾಕೆಟ್ ರಿಕ್ಷಾದಲ್ಲಿ ಒಂದ್ಸಲ ನನ್ಗೆ ಕೂತ್ಕೊಳಕ್ ಅವಕಾಶ ಕೊಟ್ಬಿಡಿ ಹಾ ಹಾ ಯಾಕಿಲ್ಲ ಕೂತ್ಕೊಳ್ಳಿ ರಾಕೆಟ್ ರಿಕ್ಷಾನಲ್ಲಿ ನಿಧಾನವಾಗಿ ಎಲ್ರೂ ಕೂಡ ರೇಖಾನ ರಾಕೆಟ್ ರಿಕ್ಷಾ ನಲ್ಲಿ ಕೂರೋಕ್ ಆಸೆ ಪಡ್ತಾರೆ ಪ್ರತಿದಿನ ರೇಖಾ ಜನರನ್ನ ರಾಕೆಟ್ ರಿಕ್ಷಾ ನಲ್ಲಿ ಕೂರಿಸ್ಕೊಂಡು ಒಂದೂರಿನಿಂದ ಮತ್ತೊಂದೂರಿಗೆ ಬಿಡ್ತಾ ಇದ್ಲು ಹೀಗೆ ಮಾಡ್ತಾ ಔಷಧಿಗೆ ದುಡ್ಡು ಕೂಡ ಬರ್ತಾ ಇತ್ತು ಮತ್ತೆ ರಾಧೆ ಹುಷಾರಾಗೋಕು ಕೂಡ ಶುರುವಾಗಿದ್ದ ಆದ್ರೆ ಈ ವಿಚಾರ ಒಬ್ರಿಗಿಷ್ಟ ಆಗಿರ್ಲಿಲ್ಲ ಅಶ್ಮಿತಾ ಮತ್ತೆ ಸುಶಾಂತ್ಗೆ ನೋಡ್ತಾ ಇದ್ದೀರಾ ಊರಲ್ಲಿ ಏನ್ ಆಗ್ತಿದೆ ಅಂತ ಎಲ್ಲ ನಿಮ್ಮಿಂದಾನೇ ಆಗ್ತಾ ಇರೋದು ಒಂದ್ ಕಡೆ ಇಲ್ಲಿ ಬಸ್ ಓಡಾಡೋಕ್ ಶುರುವಾಗಿದೆ ಮತ್ತಿಂದ ಕಡೆ ಈ ರಾಕೆಟ್ ರಿಕ್ಷಾ ಏನಾದ್ರೂ ಮಾಡಿ ಪತಿ ದೇವ ಇಲ್ಲ ಅಂದ್ರೆ ಜೀವನ ಹಾಳಾಗೋಗುತ್ತೆ ಚಿಂತೆ ಭಾಗ್ಯವತಿ ರೇಖಾ ಮತ್ತೆ ರಾಧೆ ಹೇಗೆ ಹಾರುತ್ತೆ ಅಂತ ಹೇಗೆ ಅವ್ರ ರಿಕ್ಷಾ ಹೇಗೆ ಹಾರ್ತಿದೆ ಒಂದು ಹಕ್ಕಿಯ ಗೊಂಬೆಯನ್ನ ಅವ್ರ ಆಟೋದೊಳಗಡೆ ಹಾಕೊಂಡಿದ್ದಾರೆ ಅದನ್ನ ರೇಖಾ ದಿನ ಆಟೋದಿಂದ ತಗೊಂಡು ಅವ್ರ ಮನೆ ತೊಗೊಂಡೋಗ್ತಾಳೆ ನಾವು ಕೇವಲ ಅದನ್ನ ಕಳೆತನ ಮಾಡ್ಬೇಕು ಕೇವಲ ಅಷ್ಟೇನಾ ಅದೆಲ್ಲ ನಂಗೆ ತುಂಬಾ ಈಸಿ ಕೆಲಸ ಇದನ್ನ ನೀವು ನನಗ್ ಬಿಟ್ಬಿಡಿ ರೇಖಾ ಪೂರ್ತಿ ದಿನ ರಾಕೆಟ್ ರಿಕ್ಷಾನ ಓಡಿಸಿ ಸಾಕಾಗಿ ಮನೆಗ್ ಬರ್ತಾಳೆ ರಾಧೆ ಬೇಗ ಊಟ ಮಾಡಿ ಮಲ್ಕೊಂಡಿರ್ತಾನೆ ತುಂಬಾ ರಾತ್ರಿ ಆಗಿರುತ್ತೆ ಆ ಸಮಯದಲ್ಲಿ ಅಶ್ಮಿತಾ ರೇಖಾ ಮನೆ ಬಾಗ್ಲನ್ನ ತಟ್ತಾಳೆ ರೇಖಾ ಅವ್ರೇ ಬರ್ತಿದ್ದೀನಿ ರೇಖಾ ಅಶ್ಮಿತಾ ಕೂಗೋದನ್ನ ಕೇಳಿ ಡೋರ್ ಓಪನ್ ಮಾಡ್ತಾಳೆ ಮತ್ತೆ ನೋಡ್ತಾಳೆ ಅವಳ ಕೈಯಲ್ಲಿ ಒಂದು ಚೀಲ ಹಿಡ್ಕೊಂಡು ಬಂದಿರ್ತಾಳೆ ಏನಾಯ್ತು ಮಗಳೇ ಈ ರಾತ್ರೀಲಿ ಯಾಕೆ ಬಂದಿದ್ಯಾ ಏನಾದರೂ ತೊಂದ್ರೆನಾ ಅಮ್ಮ ನಮ್ಮ ಮನೇಲಿ ಈರುಳ್ಳಿ ಖಾಲಿ ಆಗಿದೆ ನೀವು ನಂಗೆ ಎರಡು ಈರುಳ್ಳಿ ಕೊಡ್ತೀರಾ ಇಷ್ಟ ರಾತ್ರಿಲಿ ನೀನು ಅಡುಗೆ ಮಾಡಕ್ ಹೋಗ್ತಿದ್ಯಾ ಮತ್ತೆ ಎರಡು ಈರುಳ್ಳಿಗೋಸ್ಕರ ಚೀಲ ಹಿಡ್ಕೊಂಡ್ ಬಂದಿದ್ಯಾ ವಾ ಅವಾಗವಾಗ ನಂಗೆ ನೀನ್ ಅರ್ಥ ಮಾಡ್ಕೊಳಕೆ ಆಗಲ್ಲ ಇರು ನಾನ್ ಈರುಳ್ಳಿ ತಗೊಂಡ್ ಬರ್ತೀನಿ ರೇಖಾ ಅಡ್ಗೆ ಮನೆಯಿಂದ ಈರುಳ್ಳಿ ತರೋದಕ್ಕೆ ಅಂತ ಹೋಗ್ತಾಳೆ ಅಶ್ಮಿತಾ ನೋಡ್ತಾಳೆ ಆ ಪಕ್ಷಿ ಬೊಂಬೆ ಒಂದು ಟೇಬಲ್ ಮೇಲೆ ಇರುತ್ತೆ ಅಶ್ಮಿತಾ ಒಳಗಡೆ ಹೋಗಿ ಆ ಗೊಂಬೆಯನ್ನ ತಗೊಂಡು ಅವಳು ತಗೊಂಡು ಬರ್ತಾಳೆ ಮತ್ತೆ ಅಶ್ಮಿತಾಗೆ ಕೊಡ್ತಾಳೆ ರೇಖಾ ಅವ್ರೆ ಇಷ್ಟನ್ನ ಹೇಳಿ ಅಶ್ಮಿತಾ ಮನೆಗ್ ಬರ್ತಾಳೆ ನೋಡಿ ಪತಿ ದೇವ್ರೆ ಹೇಳಿದ್ನಲ್ವಾ ನಾನ್ ತರ್ತೀನಿ ಅಂತ ಭಾಗ್ಯವತಿ ನಿನ್ ಬಗ್ಗೆ ಅಂತೂ ಹೇಳಕ್ಕೆ ಆಗಲ್ಲ ಮುಂಚೆ ನಮ್ಮ ರಿಕ್ಷಾನ ಹಾರಿಸ್ಬಿಡೋಣ ಏನು ಅಳ್ತ್ಯಾ ಹಾ ಪತಿ ದೇವ್ರೆ ನಡೀರಿ ನನಗೂ ಕೂಡ ಕಾಯೋಕ್ಕಾಗ್ತಾ ಇಲ್ಲ ನಮ್ಮ ರಿಕ್ಷಾನ ಹಾರಿಸೋದಿಕ್ಕೆ ಬೆಳಗಾಗೋದಕ್ಕಿಂತ ಮೊದಲೇ ಅಶ್ಮಿತಾ ಮತ್ತೆ ಸುಶಾಂತ್ ಅವ್ರ ರಿಕ್ಷಾ ಹತ್ರ ಹೋಗ್ತಾರೆ ಹಾಗೇ ಸುಶಾಂತ್ ಅವ್ನ ರಿಕ್ಷಾದಲ್ಲಿ ಆ ಗೊಂಬೆನ ನೇತಾಕ್ತಾನೆ ಆಗ ಪಕ್ಷಿ ಬಣ್ಣ ಕೆಂಪಾಗುತ್ತೆ ಇದ್ರ ಬಣ್ಣ ಕೆಂಪಾಗ್ಯಾಕಾಯ್ತು ಗೊತ್ತಿಲ್ಲ ಆಗಿ ರಿಕ್ಷಾ ಹಾರೋಕ್ ಶುರುವಾಗುತ್ತೆ ಮತ್ತೆ ಸುಶಾಂತ್ ಕಂಟ್ರೋಲ್ ತಪ್ಪು ಹೋಗ್ಬಿಡುತ್ತೆ ಹಾರ್ತಾ ಹಾರ್ತಾ ಅವರಿಬ್ರು ಒಂದೂರಿಂದ ಮತ್ತೊಂದೂರ್ಗೆ ಹೋಗ್ತಾರೆ ಒಂದು ಬೇರೆನೆ ದೇಶಕ್ಕೆ ಹೋಗ್ತಾರೆ ಅರೆ ನಾವ್ ಎಲ್ ಹೋಗ್ತಿದೀವಿ ಗೊತ್ತಾಗ್ತಿಲ್ಲ ಭಾಗ್ಯವತಿ ಅವ್ರು ರಿಕ್ಷಾ ಹಾರ್ಕೊಂಡು ಒಂದು ಕಾಡು ಪ್ರದೇಶದಲ್ಲಿ ಬಂದು ನಿಂತ್ಕೊಳ್ಳುತ್ತೆ ಮತ್ತ ಪಕ್ಷಿ ಗೊಂಬೆ ತನ್ನಷ್ಟು ತಾನೇ ಮಾಯವಾಗಿ ಅದ್ರ ಜಾಗಕ್ಕೆ ಹೋಗುತ್ತೆ ಇನ್ನು ಸುಶಾಂತ್ ಮತ್ತೆ ಅಶ್ಮಿತಾ ರಿಕ್ಷಾ ಓಡಿಸ್ತಾ ಓಡಿಸ್ತಾ ಇಂಡಿಯಾಗ್ ಬರ್ಬೇಕಾಗುತ್ತೆ ಮತ್ತೆ ರೇಖಾ ಅವಳ ರಾಕೆಟ್ ರಿಕ್ಷಾನ ಓಡಿಸ್ತಾ ಇರ್ತಾಳೆ ಪ್ರತಿ ದಿನದ ಹಾಗೆ